ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೆಂಗದಿರಿ? ನಾನಂತೂ ಭಾಳ ಅಂದ್ರೆ ಭಾಳ ಆರಾಮದು, ನೀವು ಸಕ್ಕರೆ ಆರಾಮದಿರ್ತಿ ಅನ್ಕೋತೀನಿ. Welcome back to my YouTube channel. So ಇವಾಗಂತೂ ಭಾಳ ದಿನ ಆಯಿತು ನಾನು ವೀಡಿಯೋ ಹಾಕೇ ಇಲ್ಲ, ಅಪ್ಲೋಡ್ ಮಾಡಿಲ್ಲ, ಒಂದು ಯಾವುದು ಪೋಸ್ಟ್ನು ಅಪ್ಲೋಡ್ ಮಾಡಿಲ್ಲ. ಸೊ ಇವತ್ತು ಮಾಡೋಣತ್ತೆ ಮಾಡಾಕತ್ತೀನಿ. ಇವಾಗ ನಾ ಎಲ್ಲಿ ಹೋಗಾಕತ್ತೀನಿ ಅಂದರೆ ಇಲ್ಲೇ ನಮ್ಮ ಮನೆ ಕೆಳಗಂದ್ರೆ ಮಗ್ಗಲ್ಕಂದ್ರೆ ನಮ್ಮ ಕಡೆ ಪಕ್ಕದಲ್ಲೇ ಸೊ ಗಾರ್ಡನ್ ಐತಿ. ಸೊ ಆ ಗಾರ್ಡನ್ದಾಗ ಒಂದು ರೋಸ್ event ಐತಿ. ಸೊ ಅಲ್ಲಿ ಹೋಗಾಕತ್ತೀನಿ ನಾನು. ಆ ರೋಸ್ event ಅಂದ್ರೆ ಒಂಥರ ಜಾತ್ರೆ ಟೈಪ್ ಇತ್ತು. ಸೊ ಅದಕ್ಕೆ ಅಲ್ಲೇ ಹೋಗಾಕತ್ತೀನಿ. ಇವಾಗ ಸಮರ್ ಬಂದೈತ್ಲೆ, ಸೊ ಸಮರ್ ಟೈಮ್ ಈ ಥರ ಜಾಸ್ತಿ ಇವೆಂಟ್ಗಳೆಲ್ಲ ಇಲ್ಲಿ ಇರ್ತಾವ. ಸೊ ಹೆಂಗೆ south koria ಜಾತ್ರೆ ಹೆಂಗೆ ಐತಿ ನಾನು ತೋರಿಸ್ತೀನಿ ಬರ್ರಿ ನಿಮಗೆ.
어제보다 훨
ಬರ್ರಿ ಇವ್ರು ಏನೇನು ಊಟ ಮಾಡ್ತಾರತ್ತೆ ನಾ ನಿಮಗೆ ತೋರಿಸ್ತೀನಿ. ಇವ್ರಿಗಂತೂ ಯಾವುದೇ ಹುಳ ಮತ್ತು ಪ್ರಾಣಿ ಆಗಲಿ ಸಾಕಾಗೇ ಇಲ್ಲ, ಎಲ್ಲ ಥರನೂ ತಿಂತಾರೆ, ಏನೋ ಕೊಟ್ಟರು ತಿಂತಾರೆ ಇವ್ರು.
친구들아,
ಆ ನಾಯಿ ಒಂದು ಬಿಟ್ಟಾರ ನೋಡ್ರಿ, ಆ ನಾಯಿ ಒಂದು ಇವ್ರ ಹೊಟ್ಟೆಗೆ ಹೋಗಿ ಯಾವಾಗ ಬೌ ಬೌ ಬಿರಿಯಾನಿ ಆಕತೈತೆ ಹೇಳಿ ಗೊತ್ತಿಲ್ಲ.
네가
ಅದೊಂದು ಬಿಟ್ಟೆ ಎಲ್ಲ ಥರ ತಿಂತಾರೆ.
5만 원짜리를 10,000원짜리로 바꿔줄게.
I think ಏನೋ ಕೊಟ್ಟರು ತಿಂತಾರೆ ಅನಿಸ್ತೈತಿ ಇವ್ರ.
왜냐면 내 부모도 부모지만 남의 부모도 내 부모야.
ನಾಯಿ ಒಂದು ಇನ್ನೂ ತನಕ ತಿಂದಿಲ್ಲ, ಅದನ್ನೂ ಒಂದು ಯಾವಾಗ ತಿಂದು ಗಯ ಮಾಡ್ತಾರೋ ಗೊತ್ತಿಲ್ಲ.
이분이 5만 원을 가지고 나오셨을 때는 땅에서 그래? 아이고, 5만 원 썼어. 정말 제 형수님 같고 현대의 가장 중요한 노래를 엮어서 갈 거야.
ಮತ್ತು ಇಲ್ಲಿ ಅಂದರೆ ಅಜ್ಜ ಅಜ್ಜಿಗಳಿಗೆ ಅಂತೇಳಿ ಕಾಮಿಡಿ ಶೋ ಇತ್ತು.
근데 아까 조금 전에 이렇게 노래를 하다가 이래가지고 가서 도망갔다가 심장 맞고 죽어가지 말고 언제
ಸೊ ಕಾಮಿಡಿ ಶೋ ಮತ್ತು ಹಂಗೆ ಇದಿತ್ತು, ಡಾನ್ಸಿಂಗ್ ಎಲ್ಲ ಇತ್ತಲ್ಲೇ. ಸೊ ಅವ್ರೊಂದು ಸೆಟ್ಟ ಹಾಕಿದ್ರು. ಒಂದು ವೀಕ್ ಐತಿ ಜಾತ್ರೆ ಸ್ಟಾರ್ಟ್ ಆಗಿ. ನಮ್ಮ ಮನೆ ಕೆಳಗೆ ಇದ್ರು ಕೂಡ ನಾನು ಇಲ್ಲಿ ಬಂದೇ ಇಲ್ಲ. ಸೊ ಇವತ್ತು ಇನ್ನೊಂದು 2 ಡೇಸ್ ಅಷ್ಟೇ ಇತ್ತು, ಸ್ಯಾಟರ್ಡೆ ಸಂಡೇ ಇತ್ತಲ್ವ. ಸೊ ಹಾಗೆ ಇವ್ರಿಗೆ ನಮ್ಮ ಹಸ್ಬೆಂಡ್ಗೂ ಕೂಡ ರಜೆ ಇತ್ತು. ನಮ್ಮ ಮನೆ ಕೆಳಗಡೆನೇ ಐತಿ, ಒಂದು 2 ನಿಮಿಷ ಕೂಡ ಆಗಲ್ಲ ನಡ್ಕೊಂಡು ಹೋದ್ರು ಕೂಡ. ಆದರೂ ನಾನು ಬಂದೇ ಇರಲಿಲ್ಲ. ಸೊ ಇವತ್ತು ಬಂದೀನಿ. ಮತ್ತು ಇಲ್ಲಿ ನೋಡ್ರಿ ಎಲ್ಲ ಸಣ್ಣ ಹುಡುಗರಿಗೆಲ್ಲ ಸೊ ಗೇಮಿಂಗ್ ಅತ್ತೆ ಎಲ್ಲ ಇಟ್ಟಿದ್ರು ಅವ್ರ, ಬಲೂನ್ ಹೊಡಿಯೋದು, ಸೊ ಏನಾದರೂ ಗೊಂಬಿ ಗಿಂಬಿ ಅತ್ತಿ ಗಿಫ್ಟ್ ಕೊಡ್ತಾ ಇದ್ರ. ಸೊ ಆಲ್ಮೋಸ್ಟ್ ನಮ್ಮಲ್ಲಿ ಹೆಂಗಿರ್ತೈತಿ, ಬಳಿ ಅದು ಇದು ಬಳಿ ಬಂದಿರ್ತಾವ, ಮತ್ತು ಹುಡುಗರಿಗೆ ಆಟಾಣಿಕೆ ಸಾಮಾನೆಲ್ಲ ಬಂದಿರ್ತಾವ. ಬಟ್ ಇಲ್ಲಿ ಅದಕ್ಕಿಂತ ಜಾಸ್ತಿ ತಿನ್ನೋದೆಲ್ಲ ಐತಿ. ಬಟ್ ಇದ್ರೊಳಗೆ ನನಗಂತೂ ತಿನ್ನೋದೇನು ಸಿಗಲಿಲ್ಲ. ಇಲ್ಲಿ ನೋಡ್ರಿ ಮೆಣಸಿನ್ಕಾಯಿ ಬಜ್ಜಿ, ಮತ್ತು ಶ್ರಿಂಪ್ ಬಜ್ಜಿ, ಮತ್ತು ತರಕಾರಿ ಬಜ್ಜಿ ಈ ಥರ ಎಲ್ಲ ಇತ್ತು. ನಾನು ಹೌದು ಮೆಣಸಿನ್ಕಾಯಿ ಬಜ್ಜಿ ನೋಡಿದ್ರೆ ಅದ್ರೊಳಗೆ ಮೆಣಸಿನ್ಕಾಯಿ ಅಷ್ಟೇ ಇತ್ತು, ಅದ್ರೊಳಗೆ ಹಿಟ್ಟೇ ಇರಲಿಲ್ಲ, ಆ ಥರ ಇತ್ತು. ಮತ್ತು ಇಲ್ಲಿ ನಾನ್ ವೆಜ್ ಜಾಸ್ತಿ ಸಿಗೋದ್ರಿಂದ ನೋಡ್ರಿ ಇಲ್ಲೆಲ್ಲ ಸೊ ಇದೇ ಥರ ಇತ್ತು. ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಇಲ್ಲಿ ಇವರು ಟರ್ಕಿ ಐಸ್ ಕ್ರೀಮ್ ಮಾರಾಕತ್ರ. ಸೊ ನಾನು ಭಾಳ ವಿಡಿಯೋದೊಳಗೆ ಟರ್ಕಿ ಐಸ್ ಕ್ರೀಮ್ ಕೊಡೋದು ಅವ್ರು ಆಟ ಆಡಿಸಿ ಕೊಡ್ತಾರೆ, ಅಂದ್ರೆ ಈಸಿಯಾಗಿ ಕೊಡಂಗೇ ಇಲ್ಲ ಅವ್ರ ಕೈಯಾಗಲ್ವಾ. ಸೊ ಭಾಳ ಆಟ ಆಡಿಸಿ ಕೊಡ್ತಾರೆ, ಬಟ್ ಅವರು ಹಂಗೆ ಡೈರೆಕ್ಟಾಗಿ ಕೊಡ್ತಾಯಿದ್ರು. ಇದು ಫ್ಲೋಟೋರಿಯಾ ಐತಿ. ಸೊ ಇದು ಒಂದು ಕೊರಿಯಾ ಟ್ರೆಡಿಷ್ನಲ್ ಐತಿ ಇದು ಕೂಡ ಒಂದು. ಸೊ ಇದನ್ನು ನಾನು ಲಾಸ್ಟಲ್ಲಿ ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನ ಲಾಸ್ಟಲ್ಲಿ ನೋಡಿ ಆಯಿತಾ. ಒಂದು ಹುಡುಗಿ ಚೆನ್ನಾಗಿ dance ಮಾಡಿದ್ದಾಳೆ ಅವ್ರು ನುಡ್ಸೋದಕ್ಕೆ. ಸೊ ಅದಕ್ಕೆ ನಾನು ಆ ವಿಡಿಯೋನ ಲಾಸ್ಟಲ್ಲಿ ಇಟ್ಟಿದ್ದೀನಿ, ಚೆನ್ನಾಗಿದೆ ನೋಡಿ ಆಯಿತಾ.
ಸೊ ಮತ್ತು ಇಲ್ಲಿ ನೋಡ್ರಿ ಒಂಥರ ಜಾತ್ರೆ ಥರ ಬಂದಿತ್ತು. ಬಟ್ ಜಾತ್ರೆ ಅಲ್ಲ, ಬಟ್ ಜಾತ್ರೆ ಥರ ಒಂಥರ ಇಲ್ಲಿ ಬಟ್ಟೆ ಎಲ್ಲ ಬಂದಿತ್ತು, ಮತ್ತು ಗೇಮಿಂಗ್ ತಿಂಡಿ ತಿನಿಸೆಲ್ಲ ಬಂದಿತ್ತಲ್ಲ. ಸೊ ಅದಕ್ಕೆ ನಾನೇ ಹೆಸರಿಟ್ಟಿದ್ದೀನಿ ಇದಕ್ಕೆ ಜಾತ್ರೆ ಅಂತ ಹೇಳಿ. ಸೊ ನಮ್ಮಲ್ಲಿ ಈ ಥರ ಇಲ್ಲಿ ಕೂಡ ಜ್ಯೋತಿಷ್ಯತೆ ಎಲ್ಲ ಕೇಳ್ತಾರೆ. ನಮ್ಮಲ್ಲಿ ಅಷ್ಟೇ ಮಾತ್ರ ದೇವ್ರನ್ನ ನಂಬೋದು ಆ ಥರ ಏನಿಲ್ಲ. ಇಲ್ಲಿ ಕೂಡ ಎಲ್ಲ ಕಡೆನೂ ದೇವರಿದ್ದಾನೆ, ಎಲ್ಲ ಕಡೆನೂ ಕೇಳ್ತಾರೆ, ಎಲ್ಲ ಕಡೆನೂ ಭವಿಷ್ಯ ಕೇಳೋದು, ದೇವರಿದ್ದಾನೆ ಅಂತ ನಂಬೇ ನಂಬ್ತಾರೆ. ನಾವಷ್ಟೇ ದೇವ್ರನ್ನ ನಂಬಲ್ಲ, ಎಲ್ಲರೂ ದೇವ್ರನ್ನ ನಂಬ್ತಾರೆ, ಯಾಕಂದರೆ ದೇವರಿದ್ದಾನೆ ಅಲ್ವಾ. ಸೊ ಅದಕ್ಕೆ. ಸೊ ಇಲ್ಲಿ ನೋಡಿ ಇವ್ರದ್ದು ಒಂಥರ ವಿಚಿತ್ರ ಆಟ ನೋಡಿ. ಪಾಪ ಫಿಶ್ನ ಸುಮ್ಮನೆ ಬಿಡಲ್ಲ ಆಯಿತಾ, ಇದನ್ನ ರೊಕ್ಕ ಕೊಟ್ಟು ಇವ್ರು ಈ ಆಟ ಆಡ್ತಾರೆ ಗೊತ್ತಾ. ಇದು ಆ ಫಿಶ್ ಹಿಡಿಯೋಕೆ I think 1 hour 2 hour ಹಿಡಿಯೋಕೆ ಒಂದು 300-400 ರೂಪಾಯಿ ಕೊಟ್ಟು ಹೀಗೆ ಇದನ್ನ ಆಟ ಆಡ್ತಾರೆ ಗೊತ್ತಾ. ಪಾಪ ಅದು ಫಿಶ್ ಅವಸ್ಥೆ ನೋಡಿದರೆ ಪಾಪ ಅನಿಸುತ್ತೆ. ಈ ಬೀಚ್ಗೆ ಹೋದರೂ ಕೂಡ ಅಲ್ಲಿ ಕೂಡ ಹಂಗೆ ಆಯಿತಾ. ಆಟ ಆಡೋದು ಸಣ್ಣಕಿ ಆ ಡಬ್ಬ ಮತ್ತು ಟ್ರಾಕ್ಟ್ರೆಲ್ಲ ತೊಗೊಂಬಂದು ಅಲ್ಲಿ ನೀರೆಲ್ಲ ಎಲ್ಲೇ ಒಳಗೆ ಹೋಗಿರ್ತಾವಲ್ಲ, ಅಲ್ಲಿ ಹೋಗಿ ಎಲ್ಲ ಫಿಶ್ನ ತೆಗಿತಾ ಇರ್ತಾರೆ. ಅಯ್ಯೋ, ಇವ್ರು ಆಟನೇ ಗೊತ್ತಾಗಲ್ಲ. ಯಾವಾಗಾದರೂ ಮೀನು ಹಿಡಿಯೋಕೆ ಹೋಗ್ತಾರೋ ಏನು ಮಾಡ್ತಾರೋ ಗೊತ್ತೇ ಇಲ್ಲ. ಸೊ ಬರೀ ಆ ಮೀನು ಜೊತೆ ಆಟ ಆಡ್ತಾರೆ. ಯಾವುದೇ ಈವೆಂಟ್ ಹೋಗಿ, ಯಾವುದೇ ಫಂಕ್ಷನ್ಗೆ ಹೋಗಿ, ಸೊ ಅಲ್ಲಿ ಈ ಥರ ಒಂದು ಸ್ವಿಮ್ಮಿಂಗ್ ಪೂಲ್ ಥರ ಮಾಡಿ, ಸೊ ಅದರಲ್ಲಿ ಮೀನು ಬಿಟ್ಬಿಟ್ಟಿರ್ತಾರೆ ಆಯಿತಾ. ಫಿಶ್ ಎಲ್ಲ ಬಿಟ್ಟು ಆ ಹುಡುಗರ ಕೈಯಾಗೆ ಈ ಥರ ಆಟ ಆಡೋಕ್ಕೆ ಬಿಟ್ಬಿಡ್ತಾರೆ ಇಲ್ಲಿ. ನೋಡಿ ಇಲ್ಲಿ ಕಬ್ಬಿನ ಹಾಲ ಮತ್ತು ಎಳ್ನೀರ ಮಾರಾಕತ್ತಾರ ನಮ್ಮಲ್ಲಿಗತ್ತೆ. ಬಟ್ ಟೇಸ್ಟ್ ಸ್ವಲ್ಪನೂ ಟೇಸ್ಟ್ ಇರಂಗಿಲ್ಲ. ಇದು ಥೈಲ್ಯಾಂಡ್ ಇರ್ತೈತಿ. ಕೊರಿಯಾದಾಗ ಕಬ್ಬ ಬೆಳೆಯಂಗಿಲ್ಲ, ಮತ್ತು ಇದು ಕೂಡ ಬೆಳೆಯಂಗಿಲ್ಲ, ತೆಂಗಿನಕಾಯಿ ಕೂಡ ಬೆಳೆಯಂಗಿಲ್ಲ, ಥೈಲ್ಯಾಂಡ್ ಇರ್ತೈತಿ. ಸೊ ಎಷ್ಟು ಒಂದು ಎಳ್ನೀರು ಅಥವಾ ಒಂದು ಕಬ್ಬಿನ ಹಾಲು ಜ್ಯೂಸ್ಗೆ 7,000 8,000 ರೂಪಾಯಿ ತೊಗೊಳ್ತಾರೆ. ಅಂದರೆ ನಮ್ಮಲ್ಲಿದು ಒಂದು 400 350 ರೂಪಾಯಿ ಅದೇ ತೊಗೊಳ್ತಾರೆ. ಅಷ್ಟು ಕೊಟ್ಟು ಕುಡಿಯೋದಕ್ಕಿಂತ ಅದು ಟೇಸ್ಟ್ ಕೂಡ ಇರೋಂಗಿಲ್ಲ ಅಲ್ವಾ. ಸೊ ನಮ್ಮ ಇಂಡ್ಯಾದಲ್ಲೇ ಕುಡಿಬೇಕು. ಸೊ ಅದಕ್ಕೆ ನಾನು ಇಲ್ಲಿ ಏನೂ ತೊಗೊಳ್ಳೋದೇ ಇಲ್ಲ. ನಾನು ಹೊರಗಡೆ ಬಂದರೆ ಏನೂ ತೊಗೊಳ್ಳೋದಿಲ್ಲ ಆಯಿತಾ. ಸೊ ಜಸ್ಟ್ ಅದು ನೋಡ್ತೀನಿ ಬಿಡ್ತೀನಿ ಅಷ್ಟೇ. ಯಾವುದಕ್ಕೂ ಜಾಸ್ತಿ ಆಸೆ ಪಟ್ಟು ತೊಗೊಳಕ್ಕೂ ಹೋಗಲ್ಲ. ನಾನು ಏನು ಆಸೆ ಪಟ್ಟು ತೊಗೊಳ್ತೀನಿ ಅದು ಟೇಸ್ಟೇ ಇರಲ್ಲ ಗೊತ್ತಾ. ಸೊ ಅಂದರೆ ತುಂಬ ದಿನ ಆಗಿರುತ್ತೆ ತಿನ್ನಬೇಕು ಅಂತ ಅನಿಸಿ ಏನಾದರೂ ತೊಗೊಂಡ್ರೆ ಅದರಲ್ಲಿ ಸ್ವಲ್ಪ ಕೂಡ ಟೇಸ್ಟೇ ಇರಲ್ಲ. ಅದಕ್ಕೆ ನಾನು ಎಲ್ಲೂ ಕೂಡ ಏನೂ ತೊಗೊಳಕ್ಕೆ ಹೋಗಲ್ಲ ತಿನ್ನೋಕ್ಕೆ ಜಾಸ್ತಿ. ಏನಾದರೂ ನನಗೆ ಇಲ್ಲಿ ಏನಾದರೂ ಸಿಗೋದು ತುಂಬ ಅಪರೂಪ ಟೇಸ್ಟಿಯಾಗಿರೋದು. ಸೊ ಅದಕ್ಕೆ ನಾನು ಇಂಡ್ಯಾದಲ್ಲಿ ಯಾವಾಗ ಬಂದಿರ್ತೀನಲ್ವ, ಸೊ ಆವಾಗಲೇ ನನಗೆ ಏನು ಬೇಕು ಅದೆಲ್ಲ ನಾನು ತಿಂತಾ ಇರ್ತೀನಿ. ಸೊ ಸಂಜೆ ಟೈಮ್ ಆಗಿತ್ತು, ಅಂದ್ರೆ ಒಂದು 5 ಗಂಟೆ ಆಗಿತ್ತು. ಅದಕ್ಕೆ ಎಲ್ಲರೂ ಊಟ ಮಾಡಕತ್ತಿದ್ರು. ಇಲ್ಲಿ ಸೌತ್ ಕೊರಿಯಾದ ಹೆಂಗಂದ್ರೆ 5 6 ಗಂಟೆ 7 ಗಂಟೆ ಅನ್ಬಿಟ್ಟು ಎಲ್ಲರೂ ಊಟ ಮಾಡಿ ಮುಗಿಸ್ಬಿಡ್ತಾರೆ. ನಮ್ಮ ಕಡೆ ಸಂಜೆ ಟೈಮ್ ಊಟ ಮಾಡಬಾರ್ದು ಅಂತ ಆ ಥರ ಎಲ್ಲ ಇರ್ತಾರೆ. ಬಟ್ ಸೌತ್ ಕೊರಿಯಾದಾಗ ಹಂಗಿಲ್ಲ. ಆ 5 6 ಗಂಟೆ 7 ಗಂಟೆ ಲಾಸ್ಟ್ ಇವ್ರದ್ದೆಲ್ಲ ಊಟ ಮುಗಿಸ್ಬಿಟ್ಟಿರ್ತಾರೆ. ಸೊ ನನಗೂ ಏನಾರ ತಿನ್ಬೇಕು ತಿನ್ಬೇಕಂತ ಅನ್ಸಾಕತ್ತಿತ್ತು. ಬಟ್ ನಾನು ಅಷ್ಟೆಲ್ಲ ಜಾತ್ರೆ ಸುತ್ತಾಡಿ ಬಂದ್ರು ನನಗೆ ಇಲ್ಲಿ ಏನೂ ತಿನ್ನಕ್ಕೆ ಸಿಗಲಿಲ್ಲ. ಅದಕ್ಕೆ ಒಂದು ಬಟಾಟೆ ಸ್ಪ್ರಿಂಗ್ ತೊಗೊಳ್ಳೋತೆ ಬನ್ನಿ. ಒಂದು ಬಟಾಟೆ ಸ್ಪ್ರಿಂಗಿಗೆ 5,000 ರೂಪಾಯಿ ಓನ್ ಐತಿ. 5,000 ರೂಪಾಯಿ ಓನ್ ಅಂದ್ರೆ 300 ರೂಪಾಯಿ ನಮ್ಮಲ್ಲಿದು ಒಂದು 300 ರೂಪಾಯಿ. ಸೊ ಅದಾದ್ರೂ ತೊಗೊಳ್ಳು ತಿನ್ಕೊಂಡು ಅಡ್ಡಾಡೋಣ ಅಂತೇಳಿ ಅದನ್ನ ತೊಗೊಳಕತ್ತೀನಿ ನಾನು. ಸೊ ಹುಡುಗರೆಲ್ಲ ನೋಡ್ರಿ ಬೀಪ್ ಅದು ತೊಗೊಂಡು ಅದಕ್ಕೆ ಎಲ್ಲ ಸಾಸ್ ಇದನ್ನ ಅಪ್ಲೈ ಮಾಡ್ತಾ ಇದ್ರು ಅವರು.
ಸೊ ಇಲ್ಲಿ ಬೀಪ್ ಅಂದ್ರೆ ಇಷ್ಟು ಪ್ರಾಣ ಬಿಡ್ತಾರಂದ್ರ, ಒಂದು ಬೀಪ್ ಇದ್ರೆ ಇವ್ರಿಗೆ ಹಬ್ಬ ಇದ್ದಂಗೆ ನೋಡ್ರಿ. ಅಷ್ಟು ಇಷ್ಟಪಟ್ಟು ಅಷ್ಟು ತಿಂತಾರೆ ಇಲ್ಲಿ ಇಬ್ರು ಬೀಪ. ಸೊ ಹಂಗೆ ಮತ್ತು ಇನ್ನೊಂದು ಅಲ್ಲಿ ಡ್ಯಾನ್ಸಿಂಗ್ ಶೋ ಐತಿ, ಮತ್ತು ಡ್ಯಾನ್ಸಿಂಗ್ ಮತ್ತು ಕೆ ಪಾಪ್ ಸಾಂಗ್ ಶೋ ಇತ್ತ. ಸೊ ಅಲ್ಲಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಸೊ ಇವಾಗ ಇಲ್ಲಿಂದನೇ ಇವರು ಕೆ ಪಾಪಲ್ಲೆಲ್ಲ ಸೆಲೆಕ್ಟ್ ಆಗ್ತಾರಲ್ವ, ಸೊ ಈ ಥರ ಎಲ್ಲ ಫಂಕ್ಷನು ಈವೆಂಟ್ಗೆಲ್ಲ ಅಟೆಂಡ್ ಮಾಡಿ ಅಟೆಂಡ್ ಮಾಡಿ ಸೊ ಇವರು ಇದಕ್ಕೆ ಕೆ ಪಾಪ್ ಕತಿ ಸೆಲೆಕ್ಟ್ ಆಗ್ತಾರು.
주저앉으면 안 돼. 세상이 주는데 내가 너의 손 잡아줄게. 어두워 길이 보이지 않아. 내게 있는 건 성냥 하나와 촛불 하나. 이 작은 촛불 하나 가지고 뭘 알아. 촛불 하나 내게 기대 언제나 네 곁에.
너와 함께 영원토록 You are my love. 눈을 뜨면 먼저 너를 찾게 돼. 아니 잠을 잘 때도. 한번 해볼까요? 다시 둘, 셋. 오늘 밤 나만이. 목소리가 너무 작은데요? 다시 한번. 오늘 밤 나만이. 오케이, 좋습니다. 자, 그러면 아파 한번 아시는 분들은 빨간 색깔 우리 앵두화 옷을 입고 <laughs> 네, 응원을 와주셨어요. 박수 한번 부탁드릴게요. 감사합니다. 너무 힘이 많이 돼요. 아, 감사합니다. 네, 그리고 또 우리 앵두.
ಈ ಶೋ ಐತಲ್ರಿ, ಇಲ್ಲಿ ಭಾಳ ಅಂದ್ರೆ ಭಾಳ ಪಾಪ್ಯುಲರ್ ಐತಿ. ಈ ಶೋ ನೋಡ್ಬೇಕಂದ್ರ ಎಷ್ಟು ಜನ ಎಷ್ಟು ದುಡ್ಡು ಕೊಟ್ಟು ಹೋಗ್ತಾರೆ ಗೊತ್ತೈತೇನು? ಬಟ್ ಇಲ್ಲಿ ಇವತ್ತು ಬಂದಿತ್ತ, ಫಸ್ಟ್ ಟೈಮ್ ನಾನು ಈ ಶೋ ನೋಡಾಕತ್ತೀನಿ. ಇಲ್ಲಿ ಭಾಳ ಫೇಮಸ್ ಐತಿದ. ಇದು ಈ ಒಂದು ಶೋ ನೋಡ್ಬೇಕಂತ ಹೇಳಿ 50,000 ಅಂದ್ರ 3,000, 4,000, 5,000 ಎಲ್ಲ ಕೊಟ್ಟು ಈ ಶೋ ನೋಡಕತ್ತೇ ಹೋಗ್ತಾರೆ ಜನ. ಬಟ್ ಇದು ಫ್ರೀದಾಗ ಇವತ್ತು ನಾನು ನೋಡಾಕತ್ತೀನಿ, ಆದ್ರೆ ಭಾಳ ಚಲೋ ಇರ್ತೈತಿ. ನಾನು ಫುಲ್ ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ಜಾಸ್ತಿ ಲಾಂಗ್ ವಿಡಿಯೋ ಆಕತ್ತೈತಿ ಹೇಳಿ. ಸೊ ಸ್ವಲ್ಪ ಸ್ವಲ್ಪ ಅಷ್ಟೇ ಹಾಕೀನಿ. ಬಟ್ ಫುಲ್ dance ನೋಡಿದರೆ ಬೆಂಕಿ ಬೆಂಕಿ ಇತ್ತು. ಅಷ್ಟು ಚಲೋ ಮಾಡಿದ್ರ, ಭಾಳ ಚಲೋ ಇತ್ತ.
이곳에 당도하여 사면을 둘러보니 담박영정 좋다.
ಎಲ್ಲೇ ಹೋದ್ರು ಇಂಥವ್ರು ಕುಡುಕರ ಡಾಂಬ್ರಟು ಹಾಕುದ ನಿಲ್ಲಂಗಿಲ್ಲ ನೋಡ್ರಿ.
야, 이렇게 어려운 발라드에 춤을 추시다니 대박.
ಎಲ್ಲೇ ಹೋಗ್ರಿ ಇಂಥವ್ರು ಎಲ್ಲರೇ ಒಬ್ರು ಇರತ್ತಾರ. ಪಾಪ ಆಕಿ ಸುಮ್ ಹಾಡ ಹಾಡಾಕ್ತಾಳು, dance ಮಾಡಾಕ್ತಾಳು, ಏನೋ ಒಂದು ಮಾಡಾಕತ್ತಾಳು.
당신 얘기대로
ಅದನ್ನ ಸುಮ್ ಕೂತ್ ನೋಡುದ್ ಬಿಟ್ಟು ಅಲ್ಲಿ ಹೋಗಿ ಏನು ಮಾಡಾಕತ್ತಿದ್ ಯಾರಿಗೆ ಗೊತ್ತು. ಪಾಪ ಆಕಿನೂ ಕೆಡ್ತಿದ್, ಇನ್ನೊಂದಿಟ್ಟು ಏನಾರ ಆದ್ರೆ ಆಕಿ ತಳಗ ಬಿದ್ದು ಬಿಡ್ತಿದ್, ಇಬ್ರು ಹಾಕೊಂಡು ಬೀಳ್ತಿದ್ರು ಪಾಪ.
괜찮으신가요?
ಈ ಕುಡುಕರ್ದೊಂದು ವಿಚಿತ್ರನ ಅದಾರ.
그래요, 나 울어요. 지금 어디에요? 우리 만나 잠깐 말 좀 해요. 서러워진 내 발걸음에 그냥 쉽게 돌릴 순 없어. 너의 창문에. 감사합니다. 아까 우리 아버님 다치시진 않으셨는지 걱정이 되네요. 네, 우리.
ಸೊ ಇವತ್ತಿನ ಈವೆಂಟ್ ಮುಗೀತಿ, ಸಂಜೆ ಆಗಕ್ಕೆ ಬಂದಿತ್ಲ. ಸೊ ಎಲ್ಲ ಮನೆಗೆ ಹೊಂಟ್ರ. ಸೊ ಇದ ನೋಡ್ರಿ, ಇಲ್ಲಿ event ಇದ್ದಿದ್ದ ರೋಸ್ ಗಾರ್ಡನ್ ಅಂತೇಳಿ. ನಾವಿರೋ ಸಿಟಿ ಒಳಗೆ ಇದು ಭಾಳ ಫೇಮಸ್ ಗಾರ್ಡನ್ ಐತಿ. ನಮ್ಮ ಮನೆ ಹತ್ರ ಐತಿ, ಒಂದು 2 ನಿಮಿಷ ಆಗೈತಿ ಅಷ್ಟೇ ಕೆಳಗಿಳಿದು ಬಂದ್ರೆ. ಸೊ ಈ ಗಾರ್ಡನ್ ಸಿಗ್ತೈತಿ. ಆದ್ರೆ ಇಷ್ಟು event ಸ್ಟಾರ್ಟ್ ಆಗಿ ಒಂದು ವೀಕ್ ಆದರೂ ಕೂಡ ನಾ ಇಲ್ಲಿ ಬಂದು ನೋಡೇ ಇಲ್ಲ. ಇಲ್ಲಿ event ಐತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಜಾಸ್ತಿ ಎಲ್ಲಿ ಹೊರಗೆ ಹೋಗಂಗಿಲ್ಲ, ಮನ್ಯಾಗ ಇರ್ತೀನಲ್ಲ. ಸೊ ಅದಕ್ಕೆ ನನಗೆ ಗೊತ್ತೇ ಇಲ್ಲ. ಸೊ ಗೊತ್ತಿದ್ರು ನಾನು ಬರೋದು ಅಷ್ಟರೊಳಗೆ ಐತಿ, ಬರಂಗಿಲ್ಲ. ಇನ್ನು ನಮ್ಮ ಹಸ್ಬೆಂಡ್ ಇದ್ರೆ ಮಾತ್ರ ನಾನು ಬರ್ತೀನಿ, ಇಲ್ಲಾಂದ್ರೆ ಬರಕ್ಕೆ ಹೋಗಂಗಿಲ್ಲ.
ಆ ಗಾರ್ಡನ್ ತೋರ್ಸ್ಕೊಳ್ತಾ ಹೋದ್ರೆ ಭಾಳ ದೊಡ್ಡದೈತಿ, ಅದಕ್ಕೆ ಈಗ ಬೇಡ, ನೆಕ್ಸ್ಟ್ ಟೈಮ್ ನಾ ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೇನೆ. ಸೊ ಇದೆ ನೋಡ್ರಿ, ಲಾಸ್ಟಿಗೆ ನಾನು ಹೇಳಿದ್ಲೆ ಬ್ಲೂಟೂತ್ ಇದು ಬಾರಿಸ್ತಾರಂತ ಹುಡುಗಿ dance ಮಾಡ್ತಾಳೆ ಅಂತೇಳಿ. ಇದೇ ಹುಡುಗಿ ಎಷ್ಟು ಕ್ಯೂಟಾಗಿ ಮಾಡಾಕತ್ತೈತೆ ಅದು ಹುಡುಗಿ. ಸೊ ಯಾರು ಏನು ಅನ್ಕೊಳ್ತಾರೋ ಏನಿಲ್ಲೋ ಅಂತ ಏನೂ ಇಲ್ದೇ ಮೈಂಡಲ್ಲಿ ಎಷ್ಟು ಫ್ರೀ ಮೈಂಡಿಂದ ಎಷ್ಟು ಚೆನ್ನಾಗಿ ಅವಳದೇ ಗುಂಗಲ್ಲಿ ಅವಳದೇ ಏನೋ ಒಂದು ಗುಂಗಲ್ಲಿ dance ಮಾಡ್ತಾ ಇದ್ದಾಳೆ. ಸೊ ಪಾಪ ಎಷ್ಟು ಕ್ಯೂಟ್ ಇದ್ದಾಳೆ ನೋಡಿ ಅವಳು. ಅವ್ರ ಅಮ್ಮ ವೀಡಿಯೋ ಮಾಡ್ತಾ ಇದ್ರು, ನಗ್ತಾ ಇದ್ರು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you so much. Bye bye. Take.